ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಅತ್ಯಂತ ಭೀಕರ ಬರ್ಬರವಾದಂಥ, ಯಾರೂ ಕೂಡ ಊಹೆ ಮಾಡಿಕೊಳ್ಳೋದಿಕ್ಕೆ ಸಾಧ್ಯ ಆಗದಂಥ ಕೊಲೆಗೆ ನಮ್ಮ ಬೆಂಗಳೂರು ಸಾಕ್ಷಿಯಾಗಿದೆ. ಸಾಧಾರಣವಾಗಿ ಇಂಥದ್ದೆಲ್ಲವನ್ನು ಕೂಡ ಬೇರೆ ರಾಜ್ಯಗಳಲ್ಲಿ ನೋಡ್ತಾ ಇದ್ವಿ, ವಿದೇಶದಲ್ಲಿ ಗಮನಿಸ್ತಾ ಇದ್ವಿ, ಇನ್ನುಳಿದಂತೆ ಸಿನಿಮಾ, ವೆಬ್ ಸೀರೀಸ್ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ನೋಡ್ತಾ ಇದ್ವಿ. ಆದ್ರೆ ಇದೀಗ ನಮ್ಮ ಬೆಂಗಳೂರೇ ಇಂಥದ್ದೊಂದು ಘಟನೆಗೆ ಸಾಕ್ಷಿಯಾಗಿ ಬಿಟ್ಟಿದೆ. ಓರ್ವ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತರ ಆಸುಪಾಸಿನ ಮಹಿಳೆಯನ್ನ ಕೊಲೆ ಮಾಡಿ ಅದಾದ ಬಳಿಕ ಆಕೆಯ ದೇಹವನ್ನ ಇಪ್ಪತ್ತರಿಂದ ಮೂವತ್ತು ಪೀಸ್ ತುಂಡುಗಳಾಗಿ ಕತ್ತರಿಸಿ ಫ್ರಿಡ್ಜ್ನಲ್ಲಿ ಆಕೆಯ ದೇಹವನ್ನ ಇಟ್ಟು ಆತ ಅಂದ್ರೆ ಹಂತಕ ಅಲ್ಲಿಂದ ಎಸ್ಕೇಪ್ ಆಗಿಬಿಟ್ಟಿದ್ದಾನೆ. ಇದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಬಹಳ ಕಷ್ಟ ಆಗಿಬಿಡುತ್ತೆ. ಇತ್ತೀಚೆಗೆ ದೆಹಲಿಯಲ್ಲಿ ಇಂಥದ್ದೊಂದು ಘಟನೆ ನಡೆದಿತ್ತು, ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಶ್ರದ್ಧಾ ಎನ್ನುವಂಥ ಓರ್ವ ಯುವತಿಯನ್ನ ಅಫ್ತಾಬ್ ಎನ್ನುವಂತಹ ಯುವಕ ಇದೇ ಮಾದರಿಯಲ್ಲಿ ಪ್ರಾಣ ತೆಗೆದು ಎಸ್ಕೇಪ್ ಆಗಿಬಿಟ್ಟಿದ್ದ. ಅದಾದ ಬಳಿಕ ಆ ಘಟನೆ ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿತ್ತು. ನಾವು ದೆಹಲಿಯಲ್ಲಿ ಇಂಥದ್ದೊಂದು ಘಟನೆ ನಡೆದಿತ್ತು ಅಂತ ಚರ್ಚೆ ಮಾಡ್ತಾ ಇದ್ವಿ. ಈಗ ನೋಡಿದ್ರೆ ನಮ್ಮ ಬೆಂಗಳೂರಿನಲ್ಲೇ ಇಂಥದ್ದೊಂದು ಘಟನೆ ನಡೆದು ಬಿಟ್ಟಿದೆ. ಎಲ್ಲಿ? ಬೆಂಗಳೂರಿನ ವೈಯಾಲಿಕಾವಲ್ನ ಪೈಪ್ಲೈನ್ ರಸ್ತೆಯ ವೀರಣ್ಣ ಭವನ ಎನ್ನುವಂಥ ಭಾಗದಲ್ಲಿ. ಸದ್ಯಕ್ಕೆ ಒಂದಷ್ಟು ಮಾಹಿತಿ ಸಿಗ್ತಾ ಇದೆ ಘಟನೆಗೆ ಸಂಬಂಧಪಟ್ಟ ಹಾಗೆ. ಇನ್ನಷ್ಟು ವಿವರ ಲಭ್ಯ ಆಗಬೇಕು. ಯಾರು ಹಂತಕ, ಯಾವ ಕಾರಣಕ್ಕಾಗಿ ಇಂಥದ್ದೊಂದು ಕೃತ್ಯವನ್ನ ಎಸಗದ, ಆತನಿಗೂ ಈ ಮಹಿಳೆಗೂ ಸಂಬಂಧ ಏನೋ, ಅದೆಲ್ಲವೂ ಕೂಡ ಗೊತ್ತಾಗಬೇಕು. ಸದ್ಯಕ್ಕೆ ಆ ಮಹಿಳೆಯ ಹಿನ್ನೆಲೆ ಏನು, ಏನ್ ಕೆಲಸ ಮಾಡ್ತಾ ಇದ್ರು, ಒಂದಷ್ಟು ವಿಚಾರಗಳೆಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಮಹಿಳೆ ಹಿನ್ನೆಲೆ ಹೇಳೋಕ್ಕೂ ಮುನ್ನ ಈ ಘಟನೆ ಪತ್ತೆಯಾಗಿದ್ದು ಹೇಗೆ ಅನ್ನೋದನ್ನೇ ಮೊದಲಿಗೆ ಹೇಳ್ತೀನಿ ಕೇಳಿ. ಬಂಧುಗಳೇ, ವೈಯಾಲಿಕಾವಲ್ನ ಪೈಪ್ಲೈನ್ ರಸ್ತೆಯ ವೀರಣ್ಣ ಭವನ ಎನ್ನುವಂತಹ ಆ ಏರಿಯಾ ಇದೆಯಲ್ಲ, ಅಲ್ಲಿ ಒಂದು ಮನೆ ಇರುತ್ತೆ. ಆ ಮನೆಯ ಫಸ್ಟ್ ಫ್ಲೋರ್ನ ಒಂದು ಬಿ ಹೆಚ್ ಕೆ ಮನೆಯಲ್ಲಿ ಒಂದು ಎರಡು ಮೂರು ದಿನದಿಂದ ಕೆಟ್ಟದಾಗಿ ವಾಸನೆ ಬರ್ತಾ ಇರುತ್ತೆ ಸುತ್ತಮುತ್ತ ಇದ್ದಂಥ ಜನಕ್ಕೆ. ಆರಂಭದಲ್ಲಿ ಎಲ್ಲರೂ ಕೂಡ ಇಲಿ ಸತ್ತು ಹೋಗಿರಬಹುದು ಅಂತ ಅಂದ್ಕೊಳ್ತಾರೆ, ಯಾವುದೋ ಪ್ರಾಣಿ ಸತ್ತು ಹೋಗಿರಬಹುದು, ಯಾರಾದ್ರೂ ಕಸವನ್ನು ತಂದಲ್ಲಿ ಡಂಪ್ ಮಾಡಿರಬಹುದು. ಈ ರೀತಿಯಾಗಿ ಜನ ಮೂಗು ಮುಚ್ಕೊಂಡೇ ಓಡಾಡ್ತಿರ್ತಾರೆ. ಯಾರಿಗೂ ಕೂಡ ಡೌಟ್ ಬಂದಿರೋಲ್ಲ, ಇಂಥದ್ದೊಂದು ಆಗಿರಬಹುದು ಎನ್ನುವಂಥ ಅನುಮಾನ ಯಾರಿಗೂ ಕೂಡ ಬಂದಿರೋದಿಲ್ಲ. ಆದ್ರೆ ಬರ್ತಾ ಬರ್ತಾ ಆ ವಾಸನೆ ಇನ್ನಷ್ಟು ಜಾಸ್ತಿ ಆಗೋದಕ್ಕೆ ಶುರುವಾಗಿದೆ. ನೋಡಿದ್ರೆ ಆ ಮನೆಗೆ ಬೀಗವನ್ನು ಕೂಡ ಹಾಕಲಾಗಿರುತ್ತೆ. ಹೀಗಾಗಿ ಯಾರೋ ಒಬ್ರು ಆ ಮನೆಯಲ್ಲಿ ವಾಸ ಇದ್ದಂಥ ಮಹಿಳೆಯ ಸಂಬಂಧಿಕರಿಗೆ ಈ ವಿಚಾರವನ್ನ ತಲುಪಿಸಿದ್ದಾರೆ. ಅದಾದ ಬಳಿಕ ಆ ಮಹಿಳೆಯ ತಾಯಿ ಮತ್ತೆ ತಂಗಿ ಸ್ಪಾಟ್ಗೆ ಬಂದಿದ್ದಾರೆ. ಅವರಿಗೂ ಅನುಮಾನ ಬಂದು ಏನೋ ಆಗಿರ್ಬೇಕು ಅಂತ ಹೇಳಿ. ಅದಾದ ಬಳಿಕ ಇವತ್ತು ಮಧ್ಯಾಹ್ನದ ಸುಮಾರಿಗೆ ಆ ಮನೆಯ ಡೋರನ್ನ ಒಡೆದಿದ್ದಾರೆ. ಯಾಕಂದ್ರೆ ಎಷ್ಟೇ ಇದು ಮಾಡಿದ್ರು ಕೂಡ ಡೋರ್ ಓಪನ್ ಆಗಿಲ್ಲ. ಜೊತೆಗೆ ಆ ಮಹಿಳೆ ಫೋನ್ ಸೆಪ್ಟೆಂಬರ್ ಎರಡನೇ ತಾರೀಕಿಗೆ ಸ್ವಿಚ್ ಆಫ್ ಆಗಿಬಿಟ್ಟಿದೆ. ಅದಾದ ಬಳಿಕ ಆ ಮಹಿಳೆ ಯಾರ ಸಂಪರ್ಕಕ್ಕೂ ಕೂಡ ಬಂದಿಲ್ಲ. ಜೊತೆಗೆ ಫ್ಯಾಮಿಲಿ ಜೊತೆಗೂ ಕೂಡ ಹೆಚ್ಚಿನ ಬಾಂಡಿಂಗ್ ಇಲ್ದರಂತ ಕಾರಣಕ್ಕಾಗಿ ಆರಂಭದಲ್ಲಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋಕೆ ಹೋಗಿಲ್ಲ. ಆದರೆ ನಿರಂತರವಾಗಿ ಫೋನ್ ಸ್ವಿಚ್ ಆಫ್ ಆದಂಥ ಕಾರಣಕ್ಕಾಗಿ ಸಹಜವಾಗಿ ಅವ್ರ ತಾಯಿ ಅವರೆಲ್ಲರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಆತಂಕ ಶುರುವಾಗಿತ್ತು. ಹೀಗಾಗಿ ಬಂದವರೇ ಸಿಕ್ಕಾಪಟ್ಟೆ ಸ್ಮೆಲ್ ಬರ್ತಾ ಇತ್ತಲ್ಲ, ಯಾವ ಅನುಮಾನ ಬಂದಿದೆ ಏನೋ ಆಗಿರಬೇಕು ಅಂತ ಹೇಳಿ ಡೋರನ್ನು ಓಪನ್ ಮಾಡಿದ್ದಾರೆ. ಅತ್ಯಂತ ಕಡಿಮೆ ಖರ್ಚಲ್ಲಿ ಕಾಶಿ ಅಯೋಧ್ಯೆಗೆ ಭೇಟಿ ನೀಡುವ ಆಸೆ ಇದೆಯಾ?
ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಿದೆ. ಕೇವಲ ಮೂವತ್ತೇಳು ಸಾವಿರದ ಐನೂರು ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಸಾರನಾಥ್, ಗಯಾ, ಬೋಧ್ಗಯಾ ಐದು ದಿನ ಸುತ್ತಾಡಬಹುದು. ಈ ವಿಶೇಷ ಪ್ಯಾಕೇಜ್ನಲ್ಲಿ flight tickets, three star hotel ನಲ್ಲಿ ಸ್ಟೇ, ಆಲ್ ಮೀಲ್ಸ್ ಜೊತೆಗೆ ನೀಟಾಗಿ ದೇವರ ದರ್ಶನ ವ್ಯವಸ್ಥೆ. ಅದರಲ್ಲೂ ಸೀನಿಯರ್ ಸಿಟಿಸನ್ಸ್ಗೆ ವಿಶೇಷವಾದ ಕಾಳಜಿ. ಹೊರಡುವ ದಿನ ಇದೇ ನವೆಂಬರ್ ಹದಿನೆಂಟನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಓಪನ್ ಮಾಡ್ತಾ ಇದ್ದ ಹಾಗೆ ಅವರು ಕಿರ್ಚೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಕಾರಣ ಹೇಳೋದಕ್ಕೆ ಬಹಳ ಕಷ್ಟ ಆಗತ್ತೆ. ಆ ಫ್ರಿಡ್ಜ್ನಿಂದ ಹುಳ ಎಲ್ಲವೂ ಕೂಡ ಇಳಿದು ಬರ್ತಾ ಇದ್ವು, ಫ್ರಿಡ್ಜ್ನಿಂದ ನೀರು ಕೂಡ ಇಳಿದು ಬರ್ತಾ ಇತ್ತು. ಹೀಗಾಗಿ ಅವರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ ಇಲ್ಲಿ ಏನೋ ಆಗಿಬಿಟ್ಟಿದೆ ಅಂತ. ತಕ್ಷಣವೇ ಪೊಲೀಸರಿಗೆ ಮಾಹಿತಿಯನ್ನು ತಿಳಿಸ್ತಾರೆ. ಪೊಲೀಸರು ಸ್ಪಾಟ್ಗೆ ಬಂದು ನೋಡಿದಾಗ ಸ್ವತಃ ಪೊಲೀಸರೇ ಶಾಕ್ಗೆ ಒಳಗಾಗಿ ಬಿಟ್ಟಿದ್ದಾರೆ. ಫ್ರಿಡ್ಜ್ನಲ್ಲಿ ಈ ತರಕಾರಿಯನ್ನ ಜೋಡಿಸಿದ ರೀತಿಯಲ್ಲಿ, ದೊಡ್ಡ ಫ್ರಿಡ್ಜ್ ಅಲ್ಲ ಅದು, ನೂರ ಅರವತ್ತ ಐದು ಲೀಟರ್ ಸಾಮರ್ಥ್ಯದ ಫ್ರಿಡ್ಜ್ ಅದು. ಎಷ್ಟು ತರಕಾರಿ ಅಥವಾ ಎಷ್ಟು ವಸ್ತು ಹಿಡಿಬಹುದು ನೀವೇ ಲೆಕ್ಕ ಹಾಕಿ. ಅಂಥದ್ರಲ್ಲಿ ಆ ಮಹಿಳೆಯ ದೇಹವನ್ನ ಅದರೊಳಗಡೆ ಕತ್ತರಿಸಿ ತೂರಿಸಿಟ್ಬಿಟ್ಟಿದ್ದಾನೆ ಪುಣ್ಯಾತ್ಮ. ಹೆಚ್ಚು ಕಡಿಮೆ ಆ ಮಹಿಳೆಯ ತೂಕ ಒಂದು ನಲವತ್ತೈದರಿಂದ ಐವತ್ತು ಕೆಜಿ ಇರ್ಬೋದು, ಕಡಿಮೆ ಅಂದ್ರೂ ಕೂಡ ಆ ತೂಕದ ಮಹಿಳೆಯನ್ನ ಇಪ್ಪತ್ತರಿಂದ ಮೂವತ್ತು ಪೀಸ್ ಕಟ್ ಮಾಡಿ ಆಕೆಯ ದೇಹವನ್ನ ತರಕಾರಿ ಜೋಡಿಸಿದ ರೀತಿಯಲ್ಲಿ ಅಲ್ಲಿ ಜೋಡಿಸಿ ಹೋಗಿ ಬಿಟ್ಟಿದ್ದಾನೆ. ಅದು ನೋಡ್ತಾ ಇದ್ದ ಹಾಗೆ ಸ್ವತಃ ಪೊಲೀಸರು ಕೂಡ ಶಾಕ್ಗೆ ಒಳಗಾಗಿ ಬಿಟ್ಟಿದ್ದಾರೆ. ಅದಾದ ಬಳಿಕ ಆತನ ಮೋಟಿವ್ ಬಗ್ಗೆ ಪೊಲೀಸರಿಗೆ ಈಗ ಸ್ವಲ್ಪ ಡೌಟ್ ಬರೋದಕ್ಕೆ ಶುರುವಾಗಿದೆ. ಅಂದ್ರೆ ಉದ್ದೇಶಪೂರ್ವಕವಾಗಿ ಆತ ಫ್ರಿಡ್ಜ್ನಲ್ಲಿ ಆಕೆ ದೇಹವನ್ನ ಇಟ್ಟಂತೆ ಕಾಣಿಸ್ತಾ ಇದೆ. ಆತ ಇದನ್ನು ವಿಲೇವಾರಿ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈಗಾಗಲೇ ಆತ ಕೊಲೆ ಮಾಡಿ ಸಾಕಷ್ಟು ದಿನಗಳಾಗಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಸೆಪ್ಟೆಂಬರ್ ಎರಡನೇ ತಾರೀಕು ಆಕೆ ಫೋನ್ ಸ್ವಿಚ್ ಆಫ್ ಆಗಿದ್ದು, ಅದಾದ ಬಳಿಕ ಯಾರ ಸಂಪರ್ಕಕ್ಕೂ ಕೂಡ ಬಂದಿಲ್ಲ. ಜೊತೆಗೆ ದೇಹದ ಆ ಸ್ಥಿತಿಗತಿ ಅದೆಲ್ಲವನ್ನೂ ಕೂಡ ಗಮನಿಸ್ತಾ ಇದ್ರೆ ಪೊಲೀಸರು ಹೇಳ್ತಿದ್ದಾರೆ ಕನಿಷ್ಠ ಅಂದ್ರೂ ಹೆಚ್ಚು ಕಡಿಮೆ ಒಂದು ಆರರಿಂದ ಏಳು ದಿನ ಆಗಿರಬಹುದು ಅಂತ. ಇನ್ನೂ ಜಾಸ್ತಿ ಆಗಿದ್ದರೂ ಆಗಿರಬಹುದು. ಫ್ರಿಡ್ಜ್ನಲ್ಲಿ ಆತ ಇಟ್ಟಂತ ಕಾರಣಕ್ಕಾಗಿ ಹೆಚ್ಚಿನ ಅದೇನು ಸಮಸ್ಯೆ ಆಗಿಲ್ಲ ದೇಹಕ್ಕೆ. ಹೀಗಾಗಿ ಇನ್ನೂ ಜಾಸ್ತಿ ದಿನ ಆಗಿದ್ರೂ ಆಗಿರುವಂತ ಸಾಧ್ಯತೆ ಇದೆ. ಹೀಗಾಗಿ ಆತನ ಬಗ್ಗೆ ಪೊಲೀಸರಿಗೆ ಒಂದು ಸ್ವಲ್ಪ ಮಟ್ಟಿಗೆ ಅನುಮಾನ ಬರ್ತದೆ. ಯಾವುದೋ ಸೈಕೋ ಮನಸ್ಥಿತಿಯ ವ್ಯಕ್ತಿ ಇರಬೇಕು, ಉದ್ದೇಶಪೂರ್ವಕವಾಗಿ ಎಲ್ರಿಗೂ ಗೊತ್ತಾಗ್ಲಿ ಎನ್ನುವ ಕಾರಣಕ್ಕಾಗಿ ಆತ ಫ್ರಿಡ್ಜ್ನಲ್ಲಿ ದೇಹವನ್ನ ಇಟ್ಟಿರಬಹುದು. ಇಲ್ಲ ಅಂತ ಆಗಿದ್ರೆ ಆತ ಎಲ್ಲಿಗೋ ತೆಗೆದುಕೊಂಡು ಹೋಗಿ ವಿಲೇವಾರಿ ಮಾಡಬಹುದಿತ್ತು, ಅಥವಾ ರಾತ್ರೋರಾತ್ರಿ ಸಾಗಿಸಿ ಏನು ಬೇಕಾದ್ರೂ ಮಾಡಬಹುದಿತ್ತು. ಬೇಕಂತಾನೆ ಇಂಥದ್ದೊಂದು ಕೆಲಸವನ್ನ ಮಾಡಿದ್ದಾನೆ ಎನ್ನುವ ರೀತಿಯಲ್ಲೂ ಕೂಡ ಪೊಲೀಸರಿಗೆ ಅನುಮಾನ ಬರ್ತಾ ಇದೆ. ಒಟ್ಟಾರೆಯಾಗಿ ಇಲ್ಲಿವರೆಗೆ ಆಗಿರುವಂತಹ ಘಟನೆಯ ಮಾಹಿತಿ ಇದು. ಅದಾದ ಬಳಿಕ ಆ ಮಹಿಳೆಯ ಗಂಡ ಕೂಡ ಇದೀಗ ಬಂದಿದ್ದಾರೆ, ಆ ಮಹಿಳೆಯ ಮಗು ಕೂಡ ಇದೀಗ ಬಂದಿದ್ದಾರೆ. ಅವರೆಲ್ಲರೂ ಕೂಡ ಪೊಲೀಸ್ ಸ್ಟೇಷನ್ ಅಲ್ಲಿದ್ದಾರೆ. ಪೊಲೀಸರು ಒಂದಷ್ಟು ಮಾಹಿತಿ ಎಲ್ಲವನ್ನು ಕೂಡ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಈ ಮಹಿಳೆ ಯಾರು, ಹಿನ್ನೆಲೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಮಹಿಳೆಯ ಹೆಸರು Mahalakshmi ಅಂತ. ಮೂಲತಃ ನೇಪಾಳ ಅಂತ ಹೇಳಲಾಗ್ತಿದೆ. ಆದ್ರೆ ಬಹಳ ವರ್ಷಗಳ ಹಿಂದೆಯೇ ಕರ್ನಾಟಕಕ್ಕೆ ಬಂದು ಕನ್ನಡದವರೇ ಆಗಿಬಿಟ್ಟಿದ್ದಾರೆ. ಕನ್ನಡವನ್ನು ಕೂಡ ಬಹಳ ಸ್ಪಷ್ಟವಾಗಿ ಮಾತಾಡ್ತಾ ಇದ್ರಂತೆ. ಕನ್ನಡವನ್ನ ಕ್ಲಿಯರ್ ಆಗಿ ಮಾತಾಡೋದು ನೋಡ್ತಾ ಇರೋದು ನೋಡಿದ್ರೆ ಬಹಳ ವರ್ಷಗಳಾಗಿರುವಂತಹ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ನೇಪಾಳ ಬೇರೆ ಬೇರೆ ಕಡೆಗಳಿಂದ ಕರ್ನಾಟಕಕ್ಕೆ ಬಂದು ಕರ್ನಾಟಕದವರೇ ಆದಂಥವ್ರು ಬಹಳ ಮಂದಿ ಇದ್ದಾರೆ. ಅದರಲ್ಲಿ ಇವ್ರದೊಂದು ಕುಟುಂಬವೂ ಕೂಡ ಇರಬಹುದು ಎನ್ನುವಂತ ಅನುಮಾನ ಮೂಡ್ತಾ ಇದೆ.
ಇನ್ನು ಮಹಿಳೆಗೆ ಮದುವೆ ಆಗಿತ್ತು. ಗಂಡ ಹೆಂಡತಿ ಎಲ್ಲರೂ ಕೂಡ ಮೊದಲು ನೆಲಮಂಗಲದಲ್ಲಿ ನೆಲೆಸಿರ್ತಾರೆ. ಇವರ ಗಂಡ ನೆಲಮಂಗಲದ ಒಂದು ಬಸವಣ್ಣ ಮಠದಲ್ಲಿ ಕೆಲಸವನ್ನ ಮಾಡ್ತಿರ್ತಾರೆ. ಮಗು ಕೂಡ ಇದೆ, ಮೂರರಿಂದ ನಾಲ್ಕು ವರ್ಷದ ಮಗು. ಗಂಡ ಹೆಂಡತಿ ನಡುವೆ ಯಾವುದೋ ಕಾರಣಕ್ಕಾಗಿ ಭಿನ್ನಾಭಿಪ್ರಾಯ ಬಂದು ಡಿವೋರ್ಸ್ ಆಗಿರುತ್ತೆ. ಗಂಡನ ಜೊತೆಯೇ ಮಗು ಇರುತ್ತೆ. ಈಕೆ ಮಂತ್ರಿ ಮಾಲ್ನಲ್ಲಿ ಕೆಲಸವನ್ನ ಮಾಡಿಕೊಂಡು ಬದುಕನ್ನ ಸಾಗಿಸ್ತಿರ್ತಾಳೆ. ಮಂತ್ರಿ ಮಾಲಿಗೆ ಹತ್ರ ಆಗ್ಲಿ ಎನ್ನುವ ಕಾರಣಕ್ಕಾಗಿ ಆಕೆಯಲ್ಲಿ ಸಮೀಪದಲ್ಲೇ ಇರುವಂತಹ ಪೈಪ್ಲೈನ್ ರಸ್ತೆಯಲ್ಲಿ ಪುಟ್ಟದಾಗ ಒಂದು ಮನೆಯನ್ನು ಕೂಡ ಮಾಡಿಕೊಂಡು ಈಕೆ ಜೀವನವನ್ನ ಸಾಗಿಸ್ತಿರ್ತಾಳೆ. ಗಂಡ ಹೆಂಡತಿಯ ಸಂಬಂಧ ಡಿವೋರ್ಸ್ ಆದ ನಂತರ ಅಷ್ಟಕ್ಕಷ್ಟೇ ಎನ್ನುವ ಹಂತಕ್ಕೆ ಬಂದಿತ್ತು. ಆದ್ರೆ ಮಗು ಇದ್ದಂತ ಕಾರಣಕ್ಕಾಗಿ ಕೋರ್ಟ್ ಸೂಚನೆ ಕೊಟ್ಟಿರಬಹುದು ಅಂತ ಕಾಣುತ್ತೆ. ಆಗಾಗ ಮಗುವನ್ನ ಕರ್ಕೊಂಡು ಬಂದು ಹೆಂಡತಿಗೆ ಆತ ಭೇಟಿ ಮಾಡಿಸ್ತಾ ಇದ್ನಂತೆ. ಆ ಕಾರಣಕ್ಕಾಗಿ ಸೆಪ್ಟೆಂಬರ್ ಎರಡನೇ ತಾರೀಕು ಆತ ಫೋನ್ ಮಾಡಿದ್ದಾನೆ. ಫೋನ್ ಸ್ವಿಚ್ ಆಫ್ ಬಂದಿದೆ. ಅದಾದ ಬಳಿಕವೂ ಕೂಡ ಎರಡು ಮೂರು ಬಾರಿ ಫೋನ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಆದ್ರೆ ಮತ್ತೆ ಮತ್ತೆ ಫೋನ್ ಸ್ವಿಚ್ ಆಫ್ ಬಂದಿದೆ. ಹೇಳ್ಕೊಳ್ಳುವಂತ ಬಾಂಡಿಂಗ್ ಇರಲಿಲ್ಲ ಡಿವೋರ್ಸ್ ಆದ ಬಳಿಕ. ಹೀಗಾಗಿ ಆತನು ಕೂಡ ಹೆಚ್ಚು ತಲೆ ಕೆಡಿಸ್ಕೊಳ್ಳೋಕೆ ಹೋಗಿಲ್ಲ, ತನ್ನ ಪಾಡಿಗೆ ತಾನು ಕೆಲಸದಲ್ಲಿ ನಿರತನಾಗಿ ಬಿಟ್ಟಿದ್ದಾನೆ. ಇದು ಈ ಮಹಿಳೆಗೆ ಸಂಬಂಧಪಟ್ಟಂತ ವಿಚಾರ, ಅಂದ್ರೆ ಹಿನ್ನೆಲೆಗೆ ಸಂಬಂಧಪಟ್ಟಂತ ಸಂಗತಿ. ಇನ್ನಷ್ಟೇ ಬೇರೆ ಬೇರೆ ವಿಚಾರಗಳು ಗೊತ್ತಾಗಬೇಕಿದೆ. ಈಗ ಯಾರ ಮೇಲೆ ಡೌಟ್ ಪಡೋದು? ಮೊದಲಿಗೆ ಸಹಜವಾಗಿ ಗಂಡನ ಮೇಲೆ ಎಲ್ರಿಗೂ ಕೂಡ ಅನುಮಾನ ಬಂತು. ಆದ್ರೆ ಪೊಲೀಸರು ಗಂಡನ ಮೇಲೆ ಹೆಚ್ಚಿನ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇಲ್ಲ. ಆದ್ರೆ ಯಾರೋ ಒಬ್ಬ ಆ ಮಹಿಳೆಯನ್ನ ಪಿಕಪ್ ಡ್ರಾಪ್ ಮಾಡ್ತಾ ಇದ್ದಂತೆ, ಆಗಾಗ ಬಂದು ಹೋಗ್ತಾ ಇದ್ದಂತೆ. ಯಾರಾದ್ರೂ ಆ ಮಹಿಳೆಯ ಜೊತೆಗೆ ಸ್ನೇಹವನ್ನ ಬೆಳೆಸಿರಬಹುದಾ? ಆತ ಯಾವುದಾದ್ರೂ ಉದ್ದೇಶವನ್ನ ಇಟ್ಕೊಂಡು ಇಂಥದೊಂದು ಕೃತ್ಯವನ್ನ ಎಸಗಿರಬಹುದಾ? ಎಲ್ಲ ಅನುಮಾನವೂ ಕೂಡ ಮೂಡ್ತಾ ಇದೆ. ಇನ್ನು ಪ್ರಕರಣವನ್ನ ಭೇದಿಸೋದು ಪೊಲೀಸರಿಗೆ ಬಹಳ ಕಷ್ಟ ಆಗೋದಿಲ್ಲ. ಪೈಪ್ಲೈನ್ ರಸ್ತೆ ಅಂದಾಗ ಅದೇನು ಯಾವುದು ಕುಗ್ರಾಮ ಇದ್ದ ಹಾಗಲ್ಲ, ಅಥವಾ ಅಲ್ಲಿ ಸಿ ಸಿ ಕ್ಯಾಮ್ರಾನೇ ಇಲ್ಲ ಎನ್ನುವಂಥ ಪ್ರದೇಶವೂ ಕೂಡ ಅಲ್ಲ. ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಸಿ ಸಿ ಕ್ಯಾಮ್ರಾ ಇದೆ. ಒಂದು ಮೂರ್ನಾಲ್ಕು ಸಿ ಸಿ ಕ್ಯಾಮ್ರಾವನ್ನ ಚೆಕ್ ಮಾಡ್ತಿದ್ದ ಹಾಗೆ ಯಾರು ಏನು ಎತ್ತ ಅದೆಲ್ಲವನ್ನು ಕೂಡ ಪೊಲೀಸರು ಪತ್ತೆ ಹಚ್ಚುತ್ತಾರೆ. ಈಗ ತಾನೇ ತನಿಖೆ ಆರಂಭ ಆಗಿದೆ, ಇನ್ನಷ್ಟೇ ಗೊತ್ತಾಗಬೇಕಿದೆ. ಆದರೆ ಆತನ ಮನಸ್ಥಿತಿ ಎಂಥದ್ದು, ಆತನ ಮೋಟಿವ್ ಏನು, ಇದೆಲ್ಲವೂ ಕೂಡ ಸಹಜವಾಗಿ ಎಲ್ಲರಲ್ಲೂ ಕೂಡ ಆತಂಕವನ್ನು ಮೂಡಿಸ್ತಾ ಇದೆ. ಫ್ರಿಡ್ಜ್ನಲ್ಲಿ ದೇಹವನ್ನು ಕತ್ತರಿಸಿ ಇಡೋದು ಅಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿ ಅಲ್ವೇ ಅಲ್ಲ. ಸಾಮಾನ್ಯರಿಗಂತೂ ಅದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ, ಅಂದ್ರೆ ಜಸ್ಟ್ ಅದನ್ನು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ ಇಂಥದ್ದೊಂದು ಕೃತ್ಯವನ್ನು ಎಸಗಬಹುದು ಅಂತ. ಅಂಥದ್ರಲ್ಲಿ ಅಷ್ಟು ಭೀಕರವಾಗಿ ಪ್ರಾಣ ತೆಗೆದು ಇಂಥದ್ದೊಂದು ಕೆಲಸವನ್ನ ಮಾಡಿದ್ದಾನೆ ಅಂದಾಗ ಸಹಜವಾಗಿ ಅಚ್ಚರಿಗೆ ತಳ್ತಾ ಇದೆ. ಜೊತೆಗೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಸಹಜವಾಗಿ ಪ್ರಶ್ನೆ ಮೂಡ್ತಾ ಇದೆ. ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ರಾಜ್ಯದ ಕಾನೂನು ಸುವ್ಯವಸ್ಥೆ? ಪದೇ ಪದೇ ಇಂಥ ಇನ್ಸಿಡೆಂಟ್ ನಡೀತಾನೆ ಇದೆ. ಒಂದಷ್ಟು ಮಂದಿಗೆ ಸರಿಯಾದ ರೀತಿಯಲ್ಲಿ ಪಾಠ ಕಲಿಸಿದ್ರೆ ಮಾತ್ರ ಇನ್ನೊಂದಷ್ಟು ಮಂದಿ ಇಂಥ ಕೃತ್ಯವನ್ನು ಎಸಗೋದಕ್ಕೆ ನೂರು ಬಾರಿ ಯೋಚನೆ ಮಾಡ್ತಾರೆ. ಇಲ್ಲ ಅಂತ ಆಗ್ಬಿಟ್ರೆ ಇಂಥ ಕೃತ್ಯ ಇನ್ನಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಬಂಧುಗಳೇ, ಸದ್ಯಕ್ಕಿಷ್ಟು ಮಾಹಿತಿ, ಮತ್ತೊಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.